ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಚಿನ್ ಸರ್ ನಮಸ್ಕಾರ ನಾವು ಪ್ರಗತಿ ಸ್ಕೂಲ್ ಕಾರ್ಯಾಧ್ಯಕ್ಷಿ ನಮ್ಮ ಹೆಸರು ಸಂಪನ್ ರೆಡ್ಡಿ ನಮ್ಮ ಸ್ಕೂಲ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ತಾಲೂಕಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಬಂದಿದೆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ತಾ ಇದೆ ಎಲ್ಲರೂ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ ಅವ್ರಿಗೇನು ಬೇಕಾಗಿರೋದು ನಾವು ಸ್ಕೂಲ್ ಬಗ್ಗೆ ಮ್ಯಾನೇಜ್ಮೆಂಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಟೀಚರ್ಸು ನಮ್ಮ ಪೇರೆಂಟ್ಸ್ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ ಸಪೋರ್ಟ್ ಅವರ್ ಸ್ಕೂಲ್ ಗಾಡ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಇನ್ ತಾಲೂಕ್ ಸೊ ಐ ಆಮ್ ಫೀಲಿಂಗ್ ವೆರಿ ಪ್ರೌಡ್ ರಿಗಾರ್ಡಿಂಗ್ ಅವರ್ ಸ್ಕೂಲ್ ಅವರ್ ಟೀಚರ್ಸ್ ಈವೆನ್ ಅವರ್ ಮ್ಯಾನೇಜ್ಮೆಂಟ್ ಪೇರೆಂಟ್ಸ್ ಅಸ್ ಇನ್ ಅವರ್ ಸ್ಕೂಲ್ ಥ್ಯಾಂಕ್ ಯು ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು ಒಂದು ಕಂಪ್ಯೂಟರ್ ಶಿಕ್ಷಣ ಆಗ್ಬೋದು ಅಬಾಕ ಶಿಕ್ಷಣ ಆಗ್ಬೋದು ವೇದಿಕ್ ಮ್ಯಾಥ್ಸು ಈ ಥರ ಅವ್ರಿಗೆ ಕಾಂಪಿಟೇಟಿವ್ ಲೆವೆಲಲ್ಲಿ ಯಾವ ರೀತಿ ನಾವು ಇಂಪ್ರೂವ್ ಮಾಡಿಸ್ಬೇಕು ಅನ್ನೋ ಸ್ಟೆಪ್ಸ್ ಎಲ್ಲ ನಾವು ಟೇಕ್ ಕೇರ್ ಮಾಡ್ತಾ ಇದ್ದೀವಿ ಸೊ ಇದಕ್ಕೆ ನಮ್ಮ ಸೆಕ್ರೆಟರಿ ಸರ್ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಸಪೋರ್ಟ್ ಇದೇ ಥರ ಇರ್ತದೆ ನಾವು ಇದೇ ರೀತಿ ಪ್ರತಿ ವರ್ಷ ನಮ್ಮ ಒಂದು ರಿಸಲ್ಟ್ ಆಗಲಿ ಮಕ್ಕಳ ಅಭಿವೃದ್ಧಿ ಆಗಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿ ನಾವು ಹೆಚ್ಚು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ದ ಕ್ಲಾಸ್ ಟೀಚರ್ ಆಫ್ ಟೆಂತ್ ಸ್ಟ್ಯಾಂಡರ್ಡ್ ಅವರ್ ಸ್ಕೂಲ್ ಈಸ್ ಪ್ರೆಸೆಂಟ್ ಇನ್ ಎ ರೂರಲ್ ಏರಿಯಾ ದಟ್ ಟು ಬಾರ್ಡರ್ ಏರಿಯಾ ಸೊ ಇನ್ ವಿಲ್ಲೇಜ್ ಪೀಪಲ್ಸ್ ವು ಆರ್ ಸ್ಟಡಿಂಗ್ ಇನ್ ಅವರ್ ಸ್ಕೂಲ್ ಟು ಟು ಬ್ರಿಂಗ್ ಔಟ್ ದೇರ್ ಎಫರ್ಟ್ಸ್ ಟ್ಯಾಲೆಂಟ್ಸ್ ಆ್ಯಸ್ ಎ ಟೀಚರ್ ವರ್ಕಿಂಗ್ ಇನ್ ದ ರೂರಲ್ ಏರಿಯಾ ದಟ್ ಟು ಬಾರ್ಡರ್ ಏರಿಯಾ ಐ ಆಮ್ ಫೀಲಿಂಗ್ ವೆರಿ ಪ್ರೌಡ್ ಇನ್ ಅವರ್ ಸ್ಕೂಲ್ ಗಾಡ್ ಫ್ರಮ್ ಫೋರ್ ಇಯರ್ಸ್ ಟು very good marks even when we started our school within four years our school got place second place in taluk so i'm feeling very proud regarding our school our teachers even our management and parents who are supporting us in our school thank you i passed my sslc from pragati vidya samstey i scored 600 marks with 96 percent i achieved this with the great support of our teachers and my parents our teachers encouraged competitive spirit. that's the reason why, why i achieved this great thing. so i am thankful to my teachers and my parents. Thank you. i completed my 12 years of education in pragati vidya Samastri school. i got 594 out of 625 with the support of my all teachers and management and especially with the support of my parents. i got 125 out of 125 in Kannada subject without teachers I can't able to achieve this thank you of all my teachers and management. Myself Bhumika I scored 95% in the SLC examination first I would like to thank my parents and teachers I am proud to be student of Pragati Vidya Samasthi school thank you. Myself Ritu Jalsi I scored 94% in SLC examination. I would like to thank all the teachers who dedicated their time and energy by providing training for us to score good marks. Thank you. Myself, Shalini. I scored 570 out of 625 with 91%. This success wouldn't have been possible without the support of my parents and teachers and the management. Thank you. Myself, Tejeshwini, I am very happy that I scored 91% in the SSLC examination. First of all, I am very thankful for my parents and teachers. They encouraged and motivated me to score good marks. Thank you. Myself, Vanala, I have scored 95% in SSLC exam. ಮಕ್ಕಳು ಇವಾಗ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ಪಾಸ್ ಆಗಿದ್ದಾರೆ ವಾಟ್ ನೆಕ್ಸ್ಟ್ ಅಂತ ಬಂದ್ರೆ ನಾವು ಮಕ್ಕಳಿಗೆ ಹೇಳ್ತೀವಿ ಒಂದೇ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವಾಗ ನೀನು ಒಳ್ಳೆ ಮಾರ್ಕ್ಸ್ ತೆಗೆದಿದ್ಯಾ ಮುಂದೆ ಹೋಗ್ತಾ ಇದೀಯಾ ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಬೇಕು ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು ಪ್ರತಿಯೊಬ್ಬರು ಅವ್ರ ಎಬಿಲಿಟಿಗೆ ತಕ್ಕಂಗೆ ನಾವು ಅವ್ರಿಗೆ ಹೇಳ್ತೀವಿ ನೀನು ಈ ಶಿಕ್ಷಣವನ್ನು ಪಡಿ ನೀನು ಹಂಡ್ರೆಡ್ ಪರ್ಸೆಂಟ್ ನಿನ್ನ ಜೀವನದಲ್ಲಿ ಸಾಧನೆ ಮಾಡ್ತೀಯ ಅಂತ ನಾವು ಅವ್ರಿಗೆ ಒಂದು ಗುರಿಯನ್ನು ಕೊಡ್ತೀವಿ ಕೊಡ್ತಾ ಇದ್ದೀವಿ ಅದೇ ರೀತಿ ಮಕ್ಕಳು ಇಲ್ಲಿಂದ ಏಯ್ತ್ ಮುಗಿಸ್ಕೊಂಡು ಟೆಂತ್ ಫೋರ್ ನಾಲ್ಕು ವರ್ಷ ಆಯಿತು ಅದಕ್ಕೆ ಮುಂಚೆ ಹೋಗಿರೋ ಬ್ಯಾಚಸ್ಸು ಇವಾಗಲೂ ನನ್ನ ಕಾಂಟ ಕಾಂಟ್ಯಾಕ್ಟಲ್ಲಿದ್ದಾರೆ ಮಾತಾಡ್ತಾರೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಅದೇ ರೀತಿ ನಮ್ಮ ಸ್ಟೂಡೆಂಟ್ ಅವರು ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ ಸೆಕ್ರೆಟರಿ ಆಗಿ ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದಾರೆ ಈ ರೀತಿ ಎಲ್ಲ ಮಕ್ಕಳು ನಮ್ಮ ಒಂದು ಇವಾಗಲೂ ಫೋನ್ ಮಾಡ್ತಾರೆ ಮಾತಾಡ್ತಾರೆ ಗೈಡೆನ್ಸ್ ತಗೊಳ್ತಾರೆ ಸೊ ಆ ರೀತಿ ಮಕ್ಕಳೆಲ್ಲ ನಾವು ಮೋಟಿವೇಶನ್ ಮಾಡ್ತಾ ಇರ್ತೀವಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಲೆಯಲ್ಲಿ ಓದಿರೋ ಮಗು ಪ್ರತಿಯೊಂದು ಮಗು ಒಂದು ಸಾಧನೆ ಮಾಡಬೇಕು ಅವನ ಜೀವನದಲ್ಲಿ ಒಳ್ಳೆ ಜೀವನ ನಡೆಸ್ತಾ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ರೂಪಿಕೊಳ್ಳಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ In JK i participate in district level abacus competitions. i won second prize and selected to state level. in state level competitions, i got third prize. abacus is a simple device that has been used for calculation. so that i'm thankful to my teachers, parents, management, and who were supported me to get this success once again. thanks to all. ಮ್ಯಾನೇಜ್ಮೆಂಟ್ ಆಗಲಿ ಆಗಲಿ ಟೀಚರ್ಸು ಎಲ್ಲ ಒಳ್ಳೆ ಎಜುಕೇಷನ್ ಕೊಡ್ತಾರೆ ಮಕ್ಕಳನ್ನ ನಾವು ಬೇಬಿ ಸಿಟ್ಟಿಂಗಿಂದ ಓದಿಸಿದ್ವಿ ನಾವು ಚಿಕ್ಕ ಮಕ್ಳು ಇರೋವಾಗಿಂದ ನಮ್ಮ ಮಕ್ಕಳನ್ನ ಅವ್ರ ಮಗು ಥರ ನೋಡಿದ್ದಾರೆ ಇಲ್ಲಿ ಊಟ ತಿನ್ನಿಸೋದ್ರಿಂದ ಎಜುಕೇಷನ್ ಬರೆಯೋದ್ರವರೆಗೂ ಅವ್ರ ಕೈ ಇಟ್ಟು ಇವಾಗ ನಮ್ಮ ಮಗು ಫೈವ್ ನೈಂಟಿ ಬಂದಿದ್ದಾರೆ ಅಂದರೆ ಒಳ್ಳೆ ಕೋಚಿಂಗು ಒಳ್ಳೆ ಟೀಚರ್ಸು ಪ್ರತಿ ಸ್ಕೂಲಲ್ಲಿ ಮ್ಯಾನೇಜ್ಮೆಂಟು ಅದೇ ಥರ ಇದ್ದಾರೆ ಹೆಡ್ ಮಾಸ್ಟ್ರು ಅದೇ ಥರ ಇದ್ದಾರೆ ಒಳ್ಳೆ ಕೋಚಿಂಗ್ ಇದೆ ಸರ್ ಪ್ರಗತಿ ಸ್ಕೂಲಲ್ಲಿ ಇದೇ ಥರ ವರ್ಷ ವರ್ಷವೂ ಇನ್ನು ಇನ್ಕ್ರೀಸ್ ಆಗ್ತಾಯಿದೆ ಎಜುಕೇಷನಲ್ಲಿ ಇನ್ಕ್ರೀಸ್ ಆಗ್ತಾಯಿದೆ ಒಳ್ಳೆ ಟಾಪ್ ಅಲ್ಲಿ ಬರ್ತಾಯಿದೆ ಇದೇ ಥರ ಇನ್ನೂ ಮುಂದೆ ಬರಬೇಕಂತ ನಾವು ಸಂತೋಷ ಪಡ್ತಾಯಿದ್ದೀವಿ ಮತ್ತು ಇಲ್ಲಿ ಗಡಿ ಭಾಗದಲ್ಲಿದ್ದು ನಮ್ಮ ಟೀಚರ್ಸು ಹೆಡ್ ಮ್ಯಾನೇಜ್ಮೆಂಟ್ ಹೆಡ್ ಮಾಸ್ಟ್ರವರು ತುಂಬ ಮಕ್ಕಳನ್ನ ತುಂಬ ಹಾರ್ಡ್ ವರ್ಕ್ ಮಾಡಿ ಅವರು ಅವ್ರನ್ನ ಎಜುಕೇಷನ್ ಮೇಲೆ ಡೆವಲಪ್ ಮಾಡ್ತಾ ಇದ್ದಾರೆ ಸರ್ ಇದೇ ಥರ ಇದೇ ಥರ ಎಲ್ಲ ಮಕ್ಕಳು ನೆಕ್ಸ್ಟ್ ಇದೇ ಥರ ಕೂಡ ಮಾಡ್ತಾರೆ ಇನ್ನೂ ಡೆವಲಪ್ ಆಗಬೇಕಂತ ಸಂತೋಷ ಪಡ್ತಾ ಇದ್ದೀವಿ ಮತ್ತು ನಮ್ಮ ಮಕ್ಕಳು ಮೂರು ಜನ ಮ ನಾಲ್ಕು ಜನ ಮಕ್ಕಳು ಅದರಲ್ಲಿ ಮೂರು ಹೆಣ್ಣು ಮಕ್ಕಳು ಬಂದು ಫಸ್ಟ್ ಮಗು ಫಸ್ಟ್ ಮಗು ಒಂದು ನೈಂಟಿ ಸೆವೆನ್ನು ಸೆಕೆಂಡ್ ಮಗು ಒಂದು ನೈಂಟಿ ಫೈವ್ ಏಜು ನಾ ನೈಂಟಿ ಫೈವ್ ಇಬ್ಬರು ಬಂದಿದ್ದಾರೆ ಈ ಥರದ್ದು ಚೆನ್ನಾಗಿ ಒಳ್ಳೆ ಕೋಚಿಂಗಲ್ಲಿದೆ ಪ್ರಗತಿ ಸ್ಕೂಲು ಇದೇ ಥರ ಇನ್ನೂ ಮುಂದುವರಿಯಬೇಕಂತೂ ನಾವು ಈ ಟೀಚರ್ಸ್ಗೂ ಹೆಡ್ ಮ್ಯಾನೇಜ್ಮೆಂಟ್ ಅವ್ರಿಗೂ ಧನ್ಯವಾದಗಳು ತಿಳ್ ತಿಳಿಸ್ತಾ ಇದ್ದೀವಿ ಮತ್ತು ಈ ಚಾನೆಲ್ ಅವ್ರಿಗೂ ಈ ಡೆವಲಪ್ ಮಾಡಿ ಇನ್ನೂ ಇನ್ ಇನ್ನೂ ಹೊರ್ಗಡೆ ಎಲ್ಲ ತಿಳಿಬೇಕು ಮಕ್ಳಿಗೂ ಪೇರೆಂಟ್ಸ್ಗೆಲ್ಲ ತಿಳಿಬೇಕಂತೂ ನೀವು ಮಾಡ್ತಾ ಇರೋದಕ್ಕೂ ನಿಮಗೂ ಧನ್ಯವಾದಗಳು ಸರ್ ಎಲ್ರಿಗೂ ನಮಸ್ಕಾರ ಪ್ರಗತಿ ವಿದ್ಯಾಸಂಸ್ಥೆ ನಮ್ಮ ಶಾಲೆ ಇರೋದು ಬಾರ್ಡ್ರಲ್ಲಿ ಅಂದರೆ ನಮ್ಮ ಶಾಲೆನೇ ನಮ್ಮ ಶಾಲೆ ನೋಡಿ ವಿಂಡೋ ಓಪನ್ ಮಾಡಿದ್ರೆ ಆಂಧ್ರ ನಮ್ಮ ಸ್ಕೂಲ್ ಇರೋದು ಕರ್ನಾಟಕದಲ್ಲಿ ಒಂದು ಸ್ಟೆಪ್ಪು ಒಂದು ಒಂದು ಸ್ಟೆಪ್ ಹಾಕಿದ್ರೆ ಆಂಧ್ರಗೆ ಹೋಗ್ತೀವಿ ಒಂದು ಸ್ಟೆಪ್ ಈ ಕಡೆ ಹಾಕಿದ್ರೆ ಕರ್ನಾಟಕ ಇಂಥ ಒಂದು ಗಡಿ ಪ್ರದೇಶದಲ್ಲಿ ಈ ಶಾಲೆಯನ್ನು ಹದಿನೆಂಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾಯಿದ್ದೀವಿ ಹದಿನೆಂಟು ವರ್ಷದಿಂದನೂ ನಾನು ಹದಿನಾರು ವರ್ಷದಿಂದ ಆ್ಯಸ್ ಎ ಮಾಸ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ನಮ್ಮ ಸೆಕ್ರೆಟ್ರಿ ಸರ್ ಸಂಭಂಗ ರೆಡ್ಡಿ ಸಾರು ನಮಗೆಲ್ಲ ಫೆಸಿಲಿಟೀಸು ನಮಗೇನು ಬೇಕೋ ಟೀಚರ್ಸ್ಗೆ ಎಜುಕೇಷನ್ ಬಗ್ಗೆ ಎಲ್ಲ ಅನುಕೂಲಗಳು ಮಾಡಿಕೊಡ್ತಾರೆ ಅದೊಂದು ಫಸ್ಟ್ ಪಾಯಿಂಟ್ ಈಗ ಪ್ರೆಸೆಂಟ್ ಪ್ರತಿಯೊಂದು ಸ್ಕೂಲ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು ನಾಲ್ಕು ವರ್ಷದಿಂದ ಒಂದೊಂದು ಸಾಧನೆ ಮಾಡ್ತಾ ಬರ್ತಾಯಿದ್ವಿ ಪ್ರತಿಯೊಂದು ವರ್ಷದಲ್ಲಿ ಸಾಧನೆ ಮಾಡ್ತಾ ಬರ್ತಾಯಿದ್ದೀವಿ ಎರಡು ವರ್ಷದಿಂದ ನಮ್ಮ ಸಾಧನೆ ಅನ್ನೋದು ಗುರುತಿಸ್ತಾ ಇರೋದು ಈ ಎರಡು ವರ್ಷದಿಂದ ಅದು ಹೊರ ಹೊಮ್ತಾ ಇದೆ ಹಾಗೆ ಹೇಗಪ್ಪ ಅಂದರೆ ಹೋಬಳಿಯಲ್ಲಿ ಲಾಸ್ಟ್ ಇಯರ್ ಹೋಬಳಿ ಟಾಪರ್ಸ್ ನಾವು ಆಗಿದ್ವಿ ಅದೇ ರೀತಿ ಈ ಇಯರು ಈ ನಮ್ಮ ಕೆ ಜಿಫ್ ತಾಲೂಕಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬಂದು ತಾಲೂಕಿಗೆ ಎರಡನೇ ಸ್ಥಾನದಲ್ಲಿ ಒಂದು ಸ್ಥಾನವನ್ನು ಪಡ್ಕೊಂಡು ಅದೊಂದು ದೊಡ್ಡ ಹೆಮ್ಮೆ ಇದಕ್ಕೆ ಕಾರಣಕರ್ತರು ಯಾರಪ್ಪ ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಹೇಳ್ತೀನಿ ಮಕ್ಕಳು ಮಕ್ಕಳ ನಂತರ ಪೇರೆಂಟ್ಸ್ ಪೋಷಕರು ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ ಏನು ಬೇಕೋ ಎಲ್ಲ ಸೌಕರ್ಯಗಳು ಸೌಕರ್ಯಗಳ ಜೊತೆಗೆ ನಾವು ಈ ಥರ ಕಣ್ ಹೇಳ್ತೀವಿ ಮಗುಗೆ ಈ ಥರ ಟೈಮ್ ಟೇಬಲ್ ಕೊಡೋದಾಗ್ಲಿ ಎಲ್ಲ ನೋಡ್ಕೊಳ್ಳೋದಾಗಲಿ ನಾವು ಅವ್ರಿಗೆ ಜವಾಬ್ದಾರಿಯನ್ನು ವಹಿಸ್ತೀವಿ ಆ ಜವಾಬ್ದಾರಿ ಅವರು ಅದೇ ರೀತಿ ನೋಡ್ಕೊಳ್ತಾರೆ ಆ ನೋಡ್ಕೊಂಡಿರೋ ಪ್ರತಿ ಮಕ್ಕಳು ಈಗ ನಮ್ಮಲ್ಲಿ ನೈಂಟಿ ಪ್ಲಸ್ ಬಂದಿದ್ದಾರೆ ನಮ್ಮಲ್ಲಿ ತರ್ಟಿ ಟು ಮಕ್ಕಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ರು ಅದರಲ್ಲಿ ಟೆನ್ ಮೆಂಬರ್ಸ್ ನೈಂಟಿ ಪ್ಲಸ್ ಇದ್ದಾರೆ ರಿಮೇನಿಂಗ್ ಏಯ್ಟಿ ಮೆಂಬರ್ಸ್ ಫಸ್ಟ್ ಕ್ಲಾಸಲ್ಲಿ ಸಿಕ್ಸ್ಟೀನ್ ಮೆಂಬರ್ಸ್ ಬಂದಿದ್ದಾರೆ ಉಳಿದ ಮಕ್ಕಳು ಪಾಸಾಗಿದ್ದ ಪಾಸ್ ಆಗಿದೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಟೂ ಪರ್ಸೆಂಟ್ ತೆಗೆದು ನಮ್ಮ ಶಾಲೆಗೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ ಸೊ ಅದಕ್ಕೆ ಮಕ್ಕಳಿಗೆ ಪೋಷಕರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ ನಮಗೆ ಇದಕ್ಕೆ ಸಹಕಾರ ಕೊಡ್ತಕ್ಕಂಥ ನಮ್ಮ ಕೊಲೀಗ್ಸ್ ಸ್ಟಾಫ್ ಮೆಂಬರ್ಸ್ ಆ ಸ್ಟಾಫ್ ಮೆಂಬರ್ಸು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ ನಾವು ಈ ಥರ ಮಾಡೋಣ ಅಂದರೆ ಒಟ್ಟಿಗೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ತೀವಿ ಇದೇ ಥರ ಎಕ್ಸಾಮ್ ಮಾಡಬೇಕು ಇದೇ ಥರ ಈ ಮಗುಗೆ ಈ ಮಗುಗೆ ಈ ಥರ ಡಿವೈಡ್ ಮಾಡ್ಕೊಳ್ತೀವಿ ಬೇಸ್ಡ್ ಆನ್ ಮಕ್ಕಳ ಒಂದು ಎಬಿಲಿಟಿ ನೋಡಿಕೊಂಡು ನಾವು ಅವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನೋ ತ ಒಂದು ರೀತಿಯಲ್ಲಿ ಅವ್ರಿಗೆ ಶಿಕ್ಷಣವನ್ನು ಕೊಡೋ ಕೆಲಸ ನಾವು ಮಾಡ್ತಾಯಿದ್ದೀವಿ ಒಂದು ಬಾಯಿಪಾಠ ಮಾಡಿಸಲ್ಲ ನಾವು ಫಸ್ಟ್ ಆಫ್ ಆಲ್ ಬಾಯ್ಪಾಠ ಮಾಡಿಸಲ್ಲ ಮಕ್ಕಳಿಗೆ ಕಲಿಸ್ತೀವಿ ಅದನ್ನು ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಸ್ತೀವಿ ಆವಾಗ ಆಟೋಮೆಟಿಕ್ಕಾಗಿ ಆ ಮಗು ಅರ್ಥ ಮಾಡ್ಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಇರೋ ಮಗು ಸೆವೆಂಟಿಗೆ ಏಯ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಏಯ್ಟಿ ಏಯ್ಟಿ ಪ್ಲಸ್ ಇರೋ ಮಗು ನೈಂಟಿ ಕ್ರಾಸ್ ಆಗಿ ಆಗ್ತದೆ ಸೊ ನಮ್ಮ ಈ ಗಡಿ ಪ್ರದೇಶದಲ್ಲಿ ಕೊನೆ ಇದೆ ಗಡಿ ನಿಮ್ಗೆ ಬೇಕಾದರೆ ನೀವು ತೊಂದು ನೋಡ್ಬಿಲ್ವಾ ಆಂಧ್ರ ಬಾರ್ಡ್ರ್ ಸಿಗ್ತದೆ ನಾವು ಆಫೀಸಲ್ಲಿ ಇದ್ದೀವಿ ನೀವು ಬೇಕಾದರೆ ನೋಡ್ಬೋದು ಗಡಿ ಪ್ರದೇಶ ಹೆಂಗಿದೆ ಅಂತ ನೀವು ಬಂದಿರೋ ದಾರಿ ಕೂಡ ಆಂಧ್ರ ದಾರಿನೇ ರಸ್ತೆ ಎದ್ದಾರಿ ಸೊ ಈ ಥರ ಇರೋ ಒಂದು ಸ್ಥಳದಲ್ಲಿ ನಮ್ಮ ಶಾಲೆಯಲ್ಲಿ ಒಳ್ಳೆ ಎಜುಕೇಷನ್ ಕೊಡ್ತಾ ನಮ್ಮ ಸರೌಂಡಿಂಗ್ ಇರೋ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಸ್ ಕನ್ವಿನಿಯೆಂಟ್ ಇಲ್ಲ ಅವ್ರಿಗೆ ಬಸ್ ಸೌಕರ್ಯ ಮಾಡಿಸಿ ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು ಒಂದು ಕಂಪ್ಯೂಟರ್ ಶಿಕ್ಷಣ ಆಗ್ಬೋದು ಅಬಾಕ ಶಿಕ್ಷಣ ಆಗ್ಬೋದು ವೇದಿಕ್ ಮ್ಯಾಥ್ಸು ಈ ಥರ ಅವ್ರಿಗೆ ಕಾಂಪಿಟೇಟಿವ್ ಲೆವೆಲಲ್ಲಿ ಯಾವ ರೀತಿ ನಾವು ಇಂಪ್ರೂವ್ ಮಾಡಿಸ್ಬೇಕು ಅನ್ನೋ ಸ್ಟೆಪ್ಸ್ ಎಲ್ಲ ನಾವು ಟೇಕ್ ಕೇರ್ ಮಾಡ್ತಾಯಿದ್ದೀವಿ ಸೊ ಇದಕ್ಕೆ ನಮ್ಮ ಸೆಕ್ರೆಟರಿ ಸರ್ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಇದ್ದಾರೆ ಈ ಸಪೋರ್ಟ್ ಇದೇ ಥರ ಇರ್ತದೆ ನಾವು ಇದೇ ರೀತಿ ಪ್ರತಿ ವರ್ಷ ನಮ್ಮ ಒಂದು ರಿಸಲ್ಟ್ ಆಗಲಿ ಮಕ್ಕಳ ಅಭಿವೃದ್ಧಿ ಆಗಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿ ನಾವು ಬ ಹೆಚ್ಚು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ ಅದು ನಮ್ಗೆ ಪ್ರತಿಫಲ ಇದೆ ಸೊ ಕಷ್ಟಪಟ್ಟರೆ ಫಲ ಉಂಟು ಅನ್ನೋದು ನಾವು ಗಟ್ಟಿಯಾಗಿ ನಂಬಿದ್ದೀವಿ ಸೊ ಇಷ್ಟು ಹೇಳುತ್ತಾ ಸೊ ಎಲ್ರಿಗೂ ಇಷ್ಟು ಇಷ್ಟನ್ನು ಎಲ್ಲ ಜನರಿಗೂ ತಿಳಿಸ್ತಕ್ಕಂಥ ಸಹಕಾರ ಮಾಡಿರ್ತಕ್ಕಂಥ ನಮ್ಮ ನಮ್ಮ ಮೀಡಿಯಾ ಮಿತ್ರರಿಗೆ ಸೊ ನಿಮಗೆ ತುಂಬ ಥ್ಯಾಂಕ್ಸ್ ಹೇಳ್ತಾ ಎಲ್ಲರಿಗೂ ವಂದನೆಗಳು ಜನನಿ ನ್ಯೂಸ್ಗೆ ಸ್ವಾಗತ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ ಮುಂದಿನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂದರೆ ಬೆಲ್ ಅನ್ನು ಕ್ಲಿಕ್ ಮಾಡಿ